ಹ್ಞೂ, ಅದೇ ನಮ್ಮ ಮನೆಯವರು ಇರಲಿಲ್ಲ. ನೀನು ಫೋನ್ ಮಾಡಿದಾಗ ಅವಾಗ ತಾನೇ ಬಂದರು. ಹಂಗೆ ಮಾಡ್ತೀನಿ ವಿಡಿಯೋನ.
ಕಿಟ್ಟಿ ಪಾರ್ಟಿ.
ಆ?
ಕಿಟ್ಟಿ ಪಾರ್ಟಿ.
ಹ್ಞೂ, ಮಮತಾ ಎಲ್ಲ ಶೋಭಾ ಎಲ್ಲ ಹೋಗ್ತಾ ಇತ್ತು ಸಾಯಂಕಾಲ ಅಲ್ಲ? ಹೌದಾ? ಆ? ಹಾಂ. ರಾಜಮಣಿನೂ ಸೇರೈತಾ? ನೀನು ಸೇರಿದ್ಯೇನು? ಹೌದೇನು? ಹಾಂ, ಸರಿ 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 ಸರಿ. ನಾನು ಇನ್ನೊಂದು ಸರಿ ಸೇರ್ಕೊಂತೀನಿ, ಇನ್ನೊಂದು ಸರಿ ಇನ್ನೊಂದು ಬ್ಯಾಚಿಗೆ ಸೇರ್ಕೊಂತೀನಿ. ಹ್ಞೂ, ಇನ್ನೊಂದು ವರ್ಷ, ಇನ್ನೂ ಮುಂದಿನ ವರ್ಷಕ್ಕೆ ಸೇರ್ಕೊಂತೀನಿ. ಈ ವರ್ಷ ಮೊಮ್ಮಗನ ಸಾಕ್ಬೇಕಂತೆ. ಹ್ಞೂ.
ಮೊಮ್ಮಗನ್ ಇಲ್ಲಿಗೆ ಕರ್ಕೊಂಬಂದಿದ್ರಾಗಿತ್ತಪ್ಪ.
ಆ?
ಮೊಮ್ಮಗನ್ ಇಲ್ಲಿಗೆ ಕರ್ಕೊಂಬಂದಿದ್ರೆ ನೋಡ, ಮಗು ಎಷ್ಟು ಚೆನ್ನಾಗಿ ಆಡ್ತಾ ಐತೆ.
ಅದೇ ಅದೇ ಆಡ್ತೈತೆ, ಒಂದೊಂದು ಆಡ್ತವೆ, ಒಂದೊಂದು ಆಡಲ್ಲ ಹಿಂಗೆ. ಎಷ್ಟು ಪಾಪು ನಿಮ್ಮ ಮೊಮ್ಮಗಲ್ಲ? ನಿಮ್ಮ ಮೊಮ್ಮಗಲ್ಲೇ ಎಷ್ಟು ವರ್ಷ ಇವನಿಗೆ?
ವರ್ಷದ ಮೇಲೆ 8 ತಿಂಗಳೆಲ್ಲ ಇದ್ದಾನೆ.
8 ತಿಂಗಳ? ನಮ್ಮ ಪಾಪಗೆ ಒಂದು ವರ್ಷ ಇವಾಗ.
ಆಯ್ ಮಾಡು, ಆಯ್ ಮಾಡು, ಫೋಟೋ ತೆಗಿಬೇಕು, ಆಯ್ ಮಾಡು.
ಹಾಂ ಹಾಂ.
ಚಿನ್ನು, ಆಯ್ ಹೇಳು.
ಹಾಂ.
ಅಲ್ಲೇ ಪೋಸ್ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಐತೆ.
ಹಾಂ.
ಬಾಯಿಂದೆಲ್ಲ ಬಿಸ್ಕೆಟ್ ತಿಂದಿದ್ದ.
ಯಾರು ಬರ್ತ್ಡೇ? ಹೌದೇ? ಅಗಳಪ್ಪ ಬರ್ತ್ಡೇ ದಿವಸನೇ ಬಂದಿದ್ದೀವಿ. ಹಾಂ, ಬಂದೆ ಬಂದೆ. ಇದೇನು ಇದು ಬಿರಿಯಾನಿನಾ? ಹಾಂ. ಹುಟ್ಟುಹಬ್ಬದ ಶುಭಾಶಯಗಳು.
ಅಂಕಲ್ಗೆ ವಿಶ್ ಮಾಡಮ್ಮ.
ಬಾರಮ್ಮ, ಇದನ್ ಮಾಡು, ವಿಡಿಯೋ ಮಾಡು ನಿಮ್ ಡ್ಯಾಡಿದ.
ಅಪ್ಪು ಬಾರ ನೀನೇನು ನಿಮ್ ಡ್ಯಾಡಿ ಪಕ್ಕ ಬಾರ.
ಕಷ್ಟ ಅವನೇ ವಿಶ್ ಮಾಡಿದ್ದು.
ಬಾ ಶಾರದಕ್ಕ ನೀನನ್ನ.
ಮನೆಗೆ ಇರ್ಬೇಕು ಅನ್ಕೊಂಡೆ. ಏನೋ ಇರ್ಬೇಕು ಅಂತ ನಾನು ಆನಿವರ್ಸರಿ ಇರ್ಬೇಕೇನೋ ಅನ್ಕೊಂಡೆ.
ಹೌದೇನಕ್ಕ?
ನಾನು ಮಂಜಣ್ಣ ಇತ್ತಲ್ಲ ಮನೇಲೇ ಆನಿವರ್ಸರಿ ಇರ್ಬೇಕು ಅನ್ಕೊಂಡೆ ನನ್ಗೆ.
ಓ, ಸಸ್ಪೆನ್ಸ್.
ಶಾರದಾ, ನೀನ್ ಬಾ ನಿಂತ್ಕ.
ಬಾಯ್ ಶಾರದಾ. ಅಯ್ಯೋ, ಅಲ್ಲ ಬರ್ಬೇಕಮ್ಮ,
ಅಲ್ಲ. ನಾವು ಸುಮ್ನೆ ನೋಡೋರು.
ಬರ್ಬೇಕು. ಎಷ್ಟು ವರ್ಷದ ಬರ್ತ್ಡೇ ಇವಾಗ? ಹೌದೇನು?
ಮನೆ ಕಾಣಲ್ಲ.
54.
ನಾನು ಆನಿವರ್ಸರಿ ಇರ್ಬೇಕು ಮಂಜಣ್ಣ ಮನೆಗೆ ಇರೋದಕ್ಕೆ ಅನ್ಕೊಂಡೆ. ಅಪ್ಪು ತಗೋ, ಫಿಕ್ಸ್ ಒಳಗಿತ್ತಿ ಅಮ್ಮಂದು.
ಇಲ್ಲಿ ಇಲ್ಲಿ.
ಅಲ್ಲ, ಡ್ಯಾಡಿ ಪಕ್ಕ, ನಿಮ್ ಡ್ಯಾಡಿ ಪಕ್ಕ ಬಾರ.
ಲೈಟ್ ಆಫ್ ಮಾಡ್ಬೇಕವ ನೀವು.
ಒಂದ್ ಕ್ಯಾಂಡ್ ಹಚ್ಕೋಬೇಕಾಯ್ತು.
ಇಲ್ಲ.
ಅಲ್ಲ, ಅಪ್ಪು ಬಾರ ನಿಮ್ ಡ್ಯಾಡಿ ಹತ್ರ.
ಆಮೇಲೆ ಬರ್ತೀವಿ ಹೋಗ್ರಿ.
ಈ ಕಡೆ ನೋಡ್ರಿ ಶಾರದಾ, ನೋಡಿ ಈ ಕಡೆ.
ಹೋಗಮ್ಮ ಮಗಳು, ಹೋಗು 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 ಅಮ್ಮಿ, ಹೋಗು.
ಅಣ್ಣಂಗೆ ಒಂದು ಬ್ಲೂ ಕಲರ್ ಶರ್ಟ್ ಕೊಡೋದಲ್ಲ?
ಹೋಗು, ನೀನು ಹೋಗು.
ಅದೇನೆ ಶರ್ಟ್ ಬ್ಲೂ ಕಲರ್ ಕೊಟ್ಟಿದ್ರೆ.
ಈ ಕಡೆ ನೋಡ.
ಅಲ್ಲಿ ಇಲ್ಲಿ. ಒಂದ್ ಪ್ಲೇಟ್ ಹಾಕೊಡು.
ಹುಡುಗರಿಗೆ ಹಂಗೆ.
ಅವಕ್ಕೇನ್ ಗೊತ್ತ?
ಕೇಕ್ ಕಟ್ ಮಾಡೋದು ಎಲ್ಲ. ಬರ್ರಿ ನಾಲ್ಕು ಜನ.
ಇರು ಇರು ಇರು, ಕೊಡೋಣ ಕೊಡೋಣ.
ಶಾರದಾ, ನಾಲ್ಕು ಜನ ನಿಂತ್ಕೊಳ್ರಿ.
ಪ್ಲೇಟ್ ಕೊಡ.
ಅವನಿಗೆ ಪ್ಲೇಟ್ ಕೊಡು.
ನಿಂತ್ಕೊಳ.
ಹಾ, ಆನು ಆನು.
ನಿಂತ್ಕೊಳ.
ತಿನ್ನು ತಿನ್ನು ತಿನ್ನು. ನಾಗವೇಣಿ ಕೈಯೆಲ್ಲ ನೋಡ್ಕಂತಾನ, ತಿನ್ಸು.
ಒಂದ್ ಪ್ಲೇಟ್ ಹಾಕೊಂಡು ತಿನ್ಸಕ.
ಎರಡು ಆಯ್ತು.
ಅಕ್ಕ, ಎಲ್ಲ ಬಂದ್ರಿ. ಪುಷ್ಪಕ್ಕ ತೆಗಿತೈತೆ.
ಹ್ಞೂ ಹ್ಞೂ ತೆಗಿ, ನಿಂತ್ಕೊಳ್ರಿ, ತೆಗಿತೀನಿ. ಹ್ಞೂ ಹ್ಞೂ ನಾನು ತೆಗಿತೀನಿ. ಎಲ್ಲರೂ ಕವರ್ ಆಗಂಕಿ ತೆಗಿಯೋ ಬಾನೆ. ಬಾರಪ್ಪಿ, ತೆಗಿ. ನನಗೆ ಬರಲ್ಲ ಸರಿಯಾಗಿ ಫೋಟೋ ತೆಗಿಯೋಕೆ. ವಿಡಿಯೋ ಮಾಡೋದ್ರು ಮಾಡ್ತೀನಿ. ಹ್ಞೂ. ನಿಮ್ಮ ಅಮ್ಮಗ ತಿಂತಾನ ಎಲ್ಲನ ಚಿಕನ್ನು? ಆಮೇಲೆ ಮಾಡ್ತೀನಿ, ಆಮೇಲೆ ಮಾಡ್ತೀನಿ. ವಿಡಿಯೋ ವಿಡಿಯೋ ಮಾಡ್ತಾ ಇದ್ದೀನಿ. ವಿಡಿಯೋ ಮಾಡಿಬಿಟ್ರೆ ಊಟ ಮಾಡ್ದಂಗೆ ಆಗ್ತದೆ ನಮಗೆ. Video video.
ನಾಗಕ್ಕ ಸೇರಿಲ್ಲ ಕಿಟ್ಟಿ ಪಾರ್ಟಿಗೆ ಅಂತ? ಸೇರಿಲ್ವಾ? ಹೌದೇನು?
ಏ, ಬೇಡ ಬಿಡು, ತಣ್ಣಗಾಗುತ್ತೆ.
ಇವರು ವಿನ್ನಿ ಅವರು ಹುಷಾರಾದ್ರ? ಯಾಕೆ ಬಂದಿಲ್ಲ ಅವರು? ಮುಂದಿನ.
ನಾಗವೇಣಿ, ನೀನು ಬಂದಲ್ಲ, ಅವಾಗ ಬಂದಿದ್ದೀನಿ ನಾನು.
ಇದ್ಯಾವುದೋ ಸೂಜಿ ಹಂಗೆ ತೆಗ್ದಿಕ್ಕ.
ಹ್ಞೂ. ಊಟದ್ದೆಲ್ಲ ಹಿಡಿದ್ರೆ ಚೆನ್ನಾಗಿರುತ್ತೆ, ಮಾಡಿರೋದೆಲ್ಲ. ಏನಪ್ಪಿ, ಯಾವಾಗ ಬಂದೆ ನೀನು?
ನಾವು ನಿನ್ನೆ ಬಂದ್ವಿ.
ನಿನ್ನೆ ಬಂದ? ಹಾಂ, ಸರಿ.
ಚಪಾತಿ ಕೊಡು, ಕೊಟ್ಟು ಕೊಡು.
ನಾವಿಬ್ಬರು ಸೇರಿ ನಿಂತ್ಕೊಂಡು ತಕ್ಕಳ ನೀವು.
ಅಲ್ಲಿ ಇದು ಕ್ಯಾಮ್ರಾ ಎಲ್ಲಿ ಒತ್ತಿದ್ರೆ ಇದು ಇದಾಗುತ್ತೆ.
ಹ್ಞೂ ಹ್ಞೂ ಹೌದಾ?
ಹ್ಮ್.
ಕ್ಲೀನಾಗಿ ಬರುತ್ತಲ್ವಾ?
ಅಲ್ಲ, ಅದು ಫೋಟೋ ತಕೊಂಡು.
ಫೋಟೋ ತಕ್ಕೊಳ್ಳುತ್ತಲ್ವಾ?
ಹ್ಮ್.
ಇನ್ನೊಂದು ಚಪಾತಿ ಕೊಡೋಣ.
ಕಿಟ್ಟಿ ಪಾರ್ಟಿದು ಹಾಕೋದಕ್ಕ.
ಹ್ಞೂ.
ಒಂದು ಸೈಡ್ನಾಗ ತಕ್ಕೊಳ್ಳೋದು.
ಇಲ್ಲ, ಪೀಸು ಬಂದೇ ಇಲ್ಲ, ಅದಕ್ಕೆ ಸ್ವಲ್ಪ ಪೀಸು ರೈಸ್.
ಹ್ಞೂ, ಹಾಕು ಹಾಕು. ಮೇಲೆ
ಅದಕ್ಕೆ ಕೆಲವ್ರಿಗೆಲ್ಲ ಬರೀ ರೈಸ್ ಬಂದಿತ್ತು.
ಹಾಕು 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 ಹಾಕು.
ಸಾಕು, ಮುಚ್ಚಿ ಮುಚ್ಚಿಬಿಡಿ.
ಮುಚ್ಚಪ್ಪು, ಮತ್ತೆ ಇದಾಗ್ತದೆ. ನೀರು ನೋಡಮ್ಮ ಎಲ್ಲಾರು.
ಕಟ್ಟೆ ಬರ್ತೀನಿ.
ಆಯ್ತು. ಹ್ಞೂ, ಅದೆಲ್ಲ.
ಹ್ಞೂ ಹ್ಞೂ ಬಂದೆ.
ಹಾಗಾದ್ರೆ ಇವನ್ ನಾನು ಸೇದಿರೋದು ನೋಡಿಲ್ಲ. ಸದ್ಯ ಬಚಾವಾದ. ನೋಡಿದ ತಕ್ಷಣ ನಾನ್ ಸಿಗರೇಟ್ ಸೇತೀನಿ ಅಂತ ಹೆಂಗೋ ಅನ್ಕೊಂಡೆ. ಈ ರಾಮಾಚಾರಿ ಏನು, ಅವನ ಘನತೆ ಏನು ಅಂತ ಗೊತ್ತಿಲ್ವಾ ನಿನಗೆ? ಅಲ್ವೋ, ನಾನು ಸಿಗರೇಟ್ ಸೇತೀನಿ ರಾಮಾಚಾರಿಗೆ.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.